ಹಾಯ್ ಹಲೋ ಫ್ರೆಂಡ್ಸ್, ನಿನ್ನೆಯಿಂದ ಒಂದೇ ಸುದ್ದಿ ಎಲ್ಲ ಕಡೆ ವೈರಲ್ ಆಗುತ್ತಿದೆ. ಅದೇನೆಂದರೆ ಡಿ ಬಾಸ್ ಅವರ ಹೆಂಡತಿ ಹಾಗೂ ಪವಿತ್ರ ಗೌಡ ಅವರ ಕಾಂಟ್ರವರ್ಸಿ. ಪವಿತ್ರ ಗೌಡ ಅವರು ಒಂದು ಪೋಸ್ಟನ್ನು ಹಾಕಿದ್ರು. ಆ ಪೋಸ್ಟ್ನಲ್ಲಿ ಡಿ ಬಾಸ್ ಅವರ ಜೊತೆ ಇರುವ ಫೋಟೋಗಳು ಇದ್ವು. ಅಷ್ಟೇ ಅಲ್ಲದೆ ಕ್ಯಾಪ್ಷನ್ನಲ್ಲಿ ನಾವಿಬ್ಬರು 10 ವರ್ಷದಿಂದ ರಿಲೇಷನ್ಶಿಪ್ನಲ್ಲಿದ್ದೇವೆ ಅಂತ ಕೂಡ ಹೇಳಿದರು. ಅದನ್ನು ನೋಡಿದ ಎಲ್ಲ ಡಿ ಬಾಸ್ ಅಭಿಮಾನಿಗಳು ಶಾಕ್ ಆಗಿ ಹೋಗಿದ್ರು ಹಾಗೂ ಇಡೀ ಕರ್ನಾಟಕದ ಜನತೆ ಕೂಡ ಶಾಕ್ ಆಯಿತು. ಯಾಕಂದರೆ ಡಿ ಬಾಸ್ ಅವರು ಪವಿತ್ರ ಗೌಡ ಅವರ ಜೊತೆಗೆ ಈ ರೀತಿಯ ಸಂಬಂಧ ಇಟ್ಟುಕೊಂಡಿದ್ರಾ ಅಂತ ಎಲ್ಲರೂ ಪ್ರಶ್ನೆ ಮಾಡಿದರು. ಅವರಿಗೆ ಹೆಂಡತಿ ಇದ್ರೂ ಸಹಿತ ಈ ರೀತಿ ಇನ್ನೊಬ್ಬರ ಜೊತೆ ಇಷ್ಟೊಂದು ಕ್ಲೋಸ್ ಆಗಿ ಹೇಗೆ ಇರಲು ಸಾಧ್ಯ ಅಂತ ಎಷ್ಟೋ ಜನ ಪ್ರಶ್ನೆ ಮಾಡಿದರು. ಈಗ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇವು ಎಲ್ಲ ನೋಡಿದರೂ ಕೂಡ ಇವರ ಬಗ್ಗೆನೇ ಸುದ್ದಿಗಳು ಹರಿದಾಡ್ತಾ ಇದ್ವೆ. ಈ ಕಾಂಟ್ರವರ್ಸಿ ಒಂದಲ್ಲ ಒಂದು ತಿರುವುಗಳನ್ನು ಪಡೆದುಕೊಳ್ತಾ ಈಗ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನೆಂದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ವಿಡಿಯೋಗಳು ವೈರಲ್ ಆಗುತ್ತಿವೆ. ಅದರಲ್ಲಿ ಡಿ ಬಾಸ್ ಅವರು ಪವಿತ್ರ ಗೌಡ ಅವರ ಮಗಳ ಹುಟ್ಟುಹಬ್ಬವನ್ನು ಕೂಡ ಆಚರಿಸಿದ್ದಾರೆ. ನೀವು ಈ ಫೋಟೋಗಳಲ್ಲಿ ನೋಡ್ತಾ ಇರ್ಬೋದು. ಅವರ ಮಗಳ ಜೊತೆ ಖುಷಿಯಿಂದ ಹುಟ್ಟುಹಬ್ಬವನ್ನು ಆಚರಿಸಿದ್ರು, ಡ್ಯಾನ್ಸನ್ನು ಕೂಡ ಮಾಡಿದ್ದಾರೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಇಷ್ಟೊಂದು ಕ್ಲೋಸ್ ಇರುವುದನ್ನು ನೋಡಿ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.